ಮಾಡಲು ಕಾರಣವೇನು?
ನೋಡಿ ಮೇಡಮ್, ಅಲ್ಲಿ ಕಂಪ್ಯೂಟರ್ ರೂಮ್ ಅಂತ ಇದೆ. ಅಲ್ಲಿ ನಿಮಗೆ ಕಾಣಿಸ್ತಿರ್ಬೋದು.
ಹಾ.
ಕ್ಯಾಮ್ರಾ ಕಡೆ ತೋರಿಸಿ ಸರ್ ನೀವು.
Okay sir.
ನೋಡ್ರಿ
ಅದರಲ್ಲಿ ತುಂಬ ಕಂಪ್ಯೂಟರ್ಸ್ ಇದ್ದಾವೆ, ಒಂದೆರಡು ಮೂರು.
ನೋಡಿದ್ರ? ಹಾ ಹಾ
ಮತ್ತು ಅದೊಂದು ಟೈಲ್ಸ್ ಹಾಕಿದ್ದಾರೆ.
ಹಾ
ಇಲ್ಲಿ ಮಳೆ ಬಂದಾಗ ಏನಾಗುತ್ತೆ, ನಮ್ಮ ಮಕ್ಕಳಿದ್ದಾರಲ್ಲ ವಿದ್ಯಾರ್ಥಿಗಳು,
ಹಾ.
ಹಾಂ, ಈಗ ನೋಡ್ರಿ ಸರ್ ಇವ್ರೆ.
ಕ್ಲಾಸಿಂದ ಹೊರಟೋಗ್ಬಿಡ್ತಾರೆ, ಟೈಲ್ಸ್ ಎಲ್ಲ ಗಲೀಜಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀರೆಲ್ಲ ಬಂದ್ಬಿಟ್ಟು ಈ ಕಡೆ ಹಿಂಗೆ ಹತ್ತಿ ಹೊರಟೋಗ್ಬಿಡುತ್ತೆ. ಮಕ್ಕಳು ಊಟ ಮಾಡೋದಕ್ಕೂ ಕೂಡ ಜಾಗ ನೋಡ್ಬೋದು ಅಲ್ಲಿ.
ಹ್ಮ್ ಹ್ಮ್
ಇದನ್ನು ನಾವು ನಮ್ಮ ಶಾಲಾಂಗಣದಲ್ಲಿ ಬಳಸ್ಕೊಂಡು ಮಾಡಿರುವಂಥದ್ದು.
ಹ್ಮ್ ಹಾ ಹ್ಮ್
ಹಾಗಾಗಿ ಈಗ ಇಲ್ಲಿಗೆ ಒಂದಿಷ್ಟು ನಾವು ಅಡ್ಡ ಅಡ್ಡ ಒಂಥರ ಬ್ರಿಡ್ಜ್ ಥರ ಹಾಕ್ಬಿಟ್ರೆ
ಹ್ಮ್.
ಬ್ರಿಡ್ಜ್
ಮಕ್ಕಳು.
ಆದ್ರೆ ಸರ್, ಇವಾಗ ಮಕ್ಕಳು ಈ ತರ ಓಡ್ ಬರ್ತಾರಲ್ವಾ, ಇಲ್ಲಿ ಏನಾದ್ರೂ ಎಡ್ಕೊಂಡು ಹೆಚ್ಚು ಕಡಿಮೆ ಆಗ್ಬಿಟ್ರೆ?
ಹ್ಞೂ, ಅದಕ್ಕೆ ಮೇಡಮ್ ಸ್ಲೋಪ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ಸ್ಲೋಪ್ ಮಾಡೋದ್ರಿಂದ ಯಾವ ಮಕ್ಕಳು ಕೂಡ ಬೀಳೋ ಸಾಧ್ಯತೆಗಳಿಲ್ಲ. ನೀರು ಇಲ್ಲಿ
ಆದ್ರೆ ಸರ್, ನೀವು ಒಂದು ರೂಲ್ಸ್ ಮಾಡ್ಬೇಕು ಸರ್.
ಹೇಳಿ ಮೇಡಮ್.
ಈಗ ಸರ್, ಈ ಕಡೆಯಿಂದ ಈ ತರ ಬರ್ಬಾರ್ದು ಅಂತ ಹೇಳಿ ಸರ್. ಅಲ್ಲಿಂದ ಮತ್ತೆ ಇಲ್ಲಿಂದ ಅಷ್ಟೇ ಓಡಾಡಕ್ಕೆ ಹೇಳ್ಬೇಕು.
ಆಯಿತು ಆಯಿತು ಮೇಡಮ್, ಒಳ್ಳೆ ಸಜೆಷನ್, ಖಂಡಿತ ಫಾಲೋ ಮಾಡೋಣ. ಹೇಳಿ ಮೇಡಮ್, ಮತ್ತೆ
ಸರ್, ಇಲ್ಲಾಂದ್ರೆ ಕೆಳಗೆ ಸರ್ ಅಲ್ಲಿ.
ಸರ್, ನೀವು ನಮ್ಗೆ ಒಂದು ವಿಷಯ ತಿಳಿತು ಸರ್.
ಹೇಳಿ ಮೇಡಮ್. Give water, give water.
ನೀವು ರೂಲ್ಸ್ ಮಾಡಿದೀರಾ, ಆದ್ರೆ ಅದನ್ನ ಬ್ರೇಕ್ ಮಾಡ್ತಾ ಇದ್ದಾರೆ.
ಹಾಂ, ಬ್ರೇಕ್ ಮಾಡ್ತಿದ್ದಾರಾ?
ಆ ಬ್ರೇಕ್ ಮಾಡ್ತಾ ಇದ್ದಾರೆ. ನೀವು ನಿಮ್ಮ ಆಫೀಸ್ ಕೆಲಸದಲ್ಲಿ ಬಿದ್ದು ಅದನ್ನು ಸ್ವಲ್ಪ ಮರ್ತಿದ್ದೀರಾ.
ಓಕೆ ಮೇಡಮ್, ಇದನ್ನು ನಾವು ನಮ್ಮ ಅಡ್ಮಿನಿಸ್ಟ್ರೇಟರ್ ಮಾತಾಡಿ,
ರೂಪ ರೂಪ ಡಿಸಿಪ್ಲಿನ್ ಕೇಳ.
ನಮ್ಮ ಮಾತಾಡಿ ಖಂಡಿತ ಅದನ್ನು ಮತ್ತೆ ಸ್ಟ್ರಿಕ್ಟಾಗಿ ಫಾಲೋ ಮಾಡೋಕ್ಕೆ ಹೇಳ್ತೀವಿ ಮೇಡಮ್.
ಈಗ ನಾವು ಹ್ಮ್ ಹ್ಮ್. ಸರ್, ನಾವು ಇವಾಗ ನಿಮ್ಮ ಶಾಲೆಯ ಬಗ್ಗೆ ಅದು ಭಾರತಕ್ಕೆ ಪ್ರಪಂಚಕ್ಕೆ ತಿಳಿಸಬೇಕೆಂದು ನೀವು ನಿಮ್ಮ ಶಾಲೆಯ ಬಗ್ಗೆ ಸ್ವಲ್ಪ ವಿವರಗಳನ್ನು ಹೇಳ್ತೀರಾ?
ಹೇಳಿ ಮೇಡಮ್. ಓಕೆ, ಹೇಳಿ ಮೇಡಮ್. ಮೇಡಮ್, ನಮ್ಮ ಶಾಲೆ, our school is actually good school.
ಹಾ. Oh, good school.
Yes, presently 65 students are studying in the school, and I am a GPT teacher, GPT English subject teacher.
Yeah yeah. ಹಾ ಹಾ
ಸ್ಕೂಲೆಲ್ಲ ಚೆನ್ನಾಗಿದೆ. So parents are very good.
ಹಾಂ. Sir, ನೀವು ಟೀಚರ್ಸ್ ಎಲ್ಲ ಹೇಳ್ಕೊಡೋದು ಮಕ್ಳಿಗೆ ಅರ್ಥ ಆಗುತ್ತಾ ಸರ್?
ಖಂಡಿತ ಅರ್ಥ ಆಗುತ್ತೆ ಮೇಡಮ್. ಮಕ್ಕಳೆಲ್ಲ ಹೇಳ್ತಾರೆ.
ಹಾಂ
ಮಕ್ಕಳನ್ನ ಬೇಕಾದ್ರೆ ನೀವು ಒಂದ್ಸರಿ ಕೇಳಿಸ್ಕೊಳ್ಳಿ.
ಹಾಂ.
ರೂಪ ರೂಪ ತಿರುಗಿ ಮಕ್ಕಳು ತಗೋ.
ಪೇರೆಂಟ್ಸ್ ಕೂಡ ಸಪೋರ್ಟ್ ಚೆನ್ನಾಗಿದೆ. ಸೊ ನಮ್ಮ ಶಾಲೆ ಉತ್ತಮ ಶಾಲೆ, ಉತ್ತಮ ಶಾಲೆ ಆಗಿದೆ.
ಹ್ಞೂ ಹ್ಞೂ. ಹಾಂ.
ಎರಡು ಸಾರಿ ನಮಗೆ ಅವಾರ್ಡ್ ಬಂದಿದೆ ಸ್ಕೂಲಿಗೆ.
ಎಂಥ ಅವಾರ್ಡು ಸರ್? ನಾವು ಆ ಅವಾರ್ಡ್ ಹೆಸರು ತಿಳ್ಕೊಬೋದಾ?
ಖಂಡಿತ.
ಹಾಂ, ಹೇಳಿ ಸರ್.
ಉತ್ತಮ ಪರಿಸರ ಶಾಲೆ ಅಂತ ಒಂದು ಅವಾರ್ಡ್ ಬಂತು.
ಹಾಂ.
ಹಾಗೆಯೇ ಉತ್ತಮ ಸ್ವಚ್ಛತೆ ಶಾಲೆ ಇರುವಂಥ ಡಿಸ್ಟಿಕ್ ಅವಾರ್ಡ್ ಬಂತು ನಮಗೆ.
ಹ್ಞೂ
ಸೊ ಹಾಗಾಗಿ ನಮ್ಮ ಸ್ಕೂಲು ತುಂಬ ಚೆನ್ನಾಗಿದೆ.
ಹ್ಞೂ
I am proud to say that I am I teacher working in GHS Janakaloti.
ಹ್ಞೂ. I see.
I feel very happy.
ಹಾಂ.
ಹಾಗೆಯೇ ನಮ್ಮ ಶಾಲೆ ಮಕ್ಕಳು ಎಲ್ಲ ತುಂಬ ಬ್ರಿಲಿಯಂಟ್ ಇದ್ದಾರೆ ಅವರು.
ಹ್ಞೂ ಹ್ಞೂ.
ಸೊ ತುಂಬ ಚೆನ್ನಾಗಿ
ಸರ್, ನೀವು ಶಿಕ್ಷಕರು ಹೇಳಿದ ಮಾತು ಕೇಳ್ತಾರಾ?
ಖಂಡಿತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಚಿಕ್ಕ ಮಕ್ಕಳು ಆದ್ರೂ ಕೂಡ ಹೇಳೋದೆಲ್ಲ ಫಾಲೋ ಮಾಡ್ತಾರೆ. ನೋಡಿ, ನಾನೇನು ಕೆಲಸ ಮಾಡ್ತಾ ಇದ್ದೀನಿ ಈಗ. Time is, what is time actually? ನಾವು it is 5 o'clock, 5, 5:30,
5:10.
5:10.
S.
ಸರ್, ನೀವು ಪ್ರತಿದಿನ ಇದೇ ತರ ಇದು ಮಾಡ್ತೀರಾ?
ಮಕ್ಕಳ. ಹೌದು ಮೇಡಮ್, ನಾವು ಸ್ಕೂಲ್ ಆದಮೇಲೆ ಏನಾದರೂ ಸ್ಕೂಲ್ ಕೆಲಸ ಇದ್ದರೆ ಆ್ಯಕ್ಚುಲಿ ಈ ಥರದವು.
ಅದೇ ಸರ್ ನನ್ನ ಅಭಿಪ್ರಾಯ, ನೀವು ಈ ತರ ಮಕ್ಕಳನ್ನ ಕರ್ಕೊಂಡು ಕೆಲಸ ಮಾಡಿಸ್ಬೋದಲ್ವಾ?
ಹ್ಞೂ ಹ್ಞೂ ಮಕ್ಕಳನ್ನ ನಾವು ಮಕ್ಕಳ ಹತ್ರ ಕೆಲಸ ಮಾಡಿಸ್ತಿಲ್ವಲ್ಲ ಮೇಡಮ್, ನಾನು ಕೆಲಸ ಮಾಡ್ತಾ ಇದ್ದೀನಲ್ಲ ಮೇಡಮ್.
ಮಾಡಿಸ್ಬಾರ್ದಲ್ವಾ? ಅಲ್ಲ ಸರ್, ಮಕ್ಕಳಿಗೆ ಮನೆಗೆ ಕಳಿಸ್ಬೋದಲ್ವಾ?
ಹ್ಞೂ
ನೀವು ಸ್ವಲ್ಪ ದೊಡ್ಡವ್ರನ್ನ ಇಟ್ಕೊಂಡು ಕೆಲಸ ಮಾಡಿಸ್ಬೋದಲ್ವಾ?
ಒಳ್ಳೆ ಪ್ರಶ್ನೆ ಮೇಡಮ್. ನಾವು ಮಕ್ಕಳನ್ನ
ಮಕ್ಕಳಿಗೆ ಮನೆಗೆ ಬಿಟ್ರೆ ಅವ್ರಿಗೆ ಓದ್ಕೊಳಕ್ಕೆ ಸಮಯ ಸಿಗುತ್ತಲ್ವಾ ಸರ್? ಮತ್ತೆ ಮುಂದಿನ ಪಾಠ ಅರ್ಥ ಮಾಡ್ಕೊಂತಾರೆ, ಆ ಪಾಠ ಹೇಳ್ಕೊಳಕ್ಕೆ ಈಸಿ ಆಗುತ್ತೆ ಅಲ್ವಾ ಸರ್ ಕೇಳೋದಕ್ಕೆ?
ಹ್ಞೂ ರೈಟ್ ಮೇಡಮ್, ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು.
ಹಾ
ಆದರೆ ಈ ಕೆಲಸ ನಾವು ಡೈಲಿ ಮಾಡೋದಿಲ್ಲ.
ಹಾ
ಸಾಮಾನ್ಯವಾಗಿ ಕೆಲಸ ಎಲ್ಲ ನಾನೇ ಮಾಡ್ಕೊತೀನಿ ಅಂತಂದ್ರೆ ಮೇನೆ ಕೆಲಸ ಇದ್ರೂ ಕೂಡ ಮಕ್ಳಿಗೇನು ಹೇಳೋದಿಲ್ಲ.
ಹ್ಮ್
ಬಟ್ ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಇದೆ, ಮತ್ತು ಮಕ್ಕಳು ಕೂಡ ಈ ಸಂದರ್ಭದಲ್ಲಿ ಹೋಗಿ ಆಟ ಆಡ್ಕೋತಾರೆ.
ಹ್ಮ್ ಕರ್ಕೊಳ್ಳಿ ಕರ್ಕೊಳ್ಳಿ ಸರ್, ಅವ್ರಿಗೂ ಬುದ್ಧಿ ಬರ್ಬೇಕು.
ಅಲ್ಲ ಮೇಡಮ್, ಏನು ಮೇಡಮ್ ನೀವೇ ಈಗ ಕರ್ಕೊಳ್ಬೇಡ್ರಿ ಅಂತಂದ್ರಿ, ಈಗ ಅಲ್ಲೇನೆ ಕರ್ಕೊಳ್ಳಿ ಕರ್ಕೊಳ್ಳಿ ಅಂತೀರಾ?
ಅಲ್ಲ ಸರ್, ನಾನು ನಿಮ್ಮ ಅಭಿಪ್ರಾಯ ತಿಳ್ಕೊಳೋದಕ್ಕೆ ಆ ಥರ ಕೇಳುತ್ತೆ ಸರ್.
ಓ, ನಮ್ಮ ಅಭಿಪ್ರಾಯ ತಿಳ್ಕೊಂತೀರ. ಓಕೆ, ಈಗ ಹೇಳಿ ಮೇಡಮ್, ನೀವು ಹೇಳಿ ಮೇಡಮ್, ಮಕ್ಕಳನ್ನ ಸ್ಕೂಲ್ ಅವಧಿ ಮುಗ್ದಾದ್ಮೇಲೆ ಈ ಥರ ಕೆಲಸಕ್ಕೆ ಕರ್ಕೋಬೇಕು ಕರ್ಕೊಬೇಡ ಹೇಳಿ ಮೇಡಮ್. ನೀವೇನು
ಒಂದು ಅಭಿಪ್ರಾಯವಾಗಿ ಕರ್ಕೋಬಾರ್ದಾದ್ರೆ ಅವರು ದೊಡ್ಡವ್ರು ಆಗ್ತಾ ಆಗ್ತಾ ಕೆಲಸ ಮಾಡಬೇಕು ಅಂದ್ರೆ, ಚೆನ್ನಾಗಿ ಓದ್ಬೇಕು ಅಂದ್ರೆ ಕೆಲಸ ಮಾಡಬೇಕು.
ಹ್ಞೂ ಹ್ಞೂ ಕೆಲಸ ಮಾಡೋಕ್ಕಂದ್ರೆ ಆಯಿತು ಮೇಡಮ್, ಖಂಡಿತ.
ಹಾ
ಈಗ ಮಕ್ಳು ಹಂಗಾರೆ ನಾವು ಏನು ಕೆಲಸ ಬಳಸ್ಕೊಂಡಿಲ್ಲ ಅವ್ರನ್ನಿಲ್ಲೇ.
ಹಾ
ಏನಪ್ಪ ಅಂದರೆ ಸ್ವಲ್ಪ ಹೆಲ್ಪ್ ಮಾಡೋದು ಕಷ್ಟನೇ. ಸಿಮೆಂಟ್ ಎಲ್ಲ ಒಬ್ಬನ ಕೈಲಿ ಎತ್ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್
ನಾನು ಕೂಡ ಬ್ಯಾಕ್ ಪೇನ್ ಜಾಸ್ತಿ ಆಗಿಬಿಟ್ಟಿದೆ. ಸೊ ಈ ಕೆಲಸ ಬಿಟ್ಟರೆ ಮತ್ತೆ ನಾವು ಯಾವಾಗಲೂ ಮಾಡೋದಕ್ಕಾಗಲ್ಲ.
ರೂಪ ಮಕ್ಕಳ ಹತ್ರ ಹೋಗೋದು
ಅಲ್ಲದೆ ಇದು ಸ್ಕೂಲ್ ಅವಧಿ ಮುಗ್ದಿರೋದ್ರಿಂದ
ಹ್ಮ್
ಫಸ್ಟ್ ರಾಗಿ ಹತ್ರ.
ಸೊ ಇದೇನು ಅಂಥ ಸಮಸ್ಯೆ ಇರಲ್ಲ ಅಂದ್ಕೊಂಡಿದ್ದೀನಿ.
ಹಾ
ಮತ್ತು ಮಕ್ಕಳು ಕೂಡ ಈ ಟೈಮಲ್ಲಿ ಹೋಗಿ ಆಟಾಡ್ಕೊಂಡ್ಬಿಡ್ತವೆ.
ಹ್ಮ್
ಒಂದು 5 ಗಂಟೆ 6 ಗಂಟೆವರೆಗೂ ಆಟ ಆಡೋದ್ರಿಂದ ಇವತ್ತೊಂದು ದಿನ ಅವ್ರಿಗೆ ಪರ್ಮಿಷನ್ ಕೇಳಿ ಅವ್ರದ್ದು
ಹ್ಮ್ ಹ್ಮ್ ಹಾ
ಕಂದ ನಿಮ್ಗೆ ವರ್ಕ್ ಮಾಡೋಕೆ ಇಷ್ಟ ಇದೆ ನನ್ನ ಕೇಳಿಬಿಟ್ಟು ಅವ್ರನ್ನ ಕೆಲಸಕ್ಕೆ ಕರ್ಕೊಂಡಿದ್ವಿ. ಬೇಕಾದ್ರೆ ನೀವು ಅವ್ರನ್ನ ಕೇಳ್ಕೊಳ್ಳಿ, ನೀವು ಪ್ರಶ್ನೆ ಮಾಡಿ ಅವ್ರನ್ನ. ನಾನು ಪೋಷಕ.
ಎಕ್ಸ್ಕ್ಯೂಸ್ ಮೀ ಮಿಸ್ಟರ್ ರಘು ಅವರೇ, ನಿಮಗೆ ಇಲ್ಲಿ ಕೆಲಸ ಮಾಡೋದು ಇಷ್ಟ ಇದೆಯಾ?
ಅನ್ಕೊಳ್ರಿ. ಹ್ಞೂ ಹೌದು.
ನಿಮಗೆ ಓದಕ್ಕೆ ಇಂಟ್ರೆಸ್ಟ್ ಇಲ್ವಾ?
ಐತೆ.
ಮತ್ತೆ ಇಲ್ಲಿ ಯಾಕೆ ಕೆಲಸ ಮಾಡ್ತಾ ಇರೋದು? ಹೋಗಿ ಓದ್ಕೋಬೇಕಲ್ವಾ, ಆಟ ಆಡ್ಬಾರ್ದಲ್ವಾ?
ಕೆಲಸ ಮಾಡಿ
ಹೋಗಿ
ಕೆಲಸ ಮಾಡಿ ಮತ್ತೆ ಓದ್ಕೊಂಬೋದು.
ನಿಜವಾಗ್ಲೂ ಓದ್ಕೊಂತೀರಾ?
ನಿಜವಾಗ್ಲೂ ಓದ್ಕೊಂತೀವಿ ನಮ್ಮ.
ನಾನು ನಂಬೋದ ಇದನ್ನ? ಮಿಸ್ಟರ್ ರಾಜೇಶ್ವರಿ ಅವರೇ,
What Rupa? What Mister Rupa?
may I know your name please?
My name is Rajeshwari from class 7.
ಓ, ನೀವು ಈ ಕ್ಲಾಸ್ಗೆ last ಇನ್ನು ಎಷ್ಟು ವರ್ಷ ಇರ್ತೀರಾ?
This is my mic. ಇನ್ನು something 1 month.
2 month.
Only 1 month. ಓ, ಆ ಗಿಡಗಳೆಲ್ಲ ಯಾರು ನೆಟ್ಟಿತ್ತು? 7th class. Only 7th class. ಓ, ಚೆನ್ನಾಗಿರೋ ಗಿಡಗಳು ನೆಟ್ಟಿದ್ದಾರೆ.
See madam, that is my plant.
please Excuse me Raji ಅವರೇ, ಪ್ಲೀಸ್ ನಿಮ್ಮ ಶಾಲೆಯ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಬೋದಾ?
Oh,
ಇದು.
ಈ
this is Madam.
ಕಂಪ್ಯೂಟರ್ಗಳು ಎಷ್ಟಲ್ಲ madam?
Computer 2 2.
Only two. Projector is there?
Projector ಇತ್ತು, ಅದೇ ಕೆಟ್ಟೋಗಿದೆ.
ಹಾಂ.
ಇದೆಲ್ಲ ನಮ್ಮ ಲಿಂಗರಾಜ್ ಸರ್ ಇರೋದು ಅದೆಲ್ಲ.
Oh, your Lingaraj sir is a very brilliant now.
Yes, this is also Lingaraj sir drawing.
Oh, this flower is so, so beautiful.
This is boy,
School bus. This is girl.
girl.
What is that?
What?
What?
That is
Washroom.
Washroom, that is the washroom.
all. There are 4 washrooms are there.
Oh.
2 teachers, 2 children.
ಹಾಂ. Hmm hmm
Girls. This is boys bathroom.
ಹಾಂ.
That is girls toilet.
hmm. ರಾಜೇಶ್ವರಿ ಅವರೇ, ಈಗ ಇದನ್ನು ಕಟ್ಟಿರೋದು ಹೇಗೆ?
What?
ಇದರಿಂದ ಏನಾದರೂ ಪ್ರಯೋಜನ ಇದೆಯಾ?
ಇದು ಡ್ಯಾಮ್.
ಹಾಂ.
ಈ ತರ ಗಿಡಗಳಿಗೆ ನೀರು ಹೋಗ್ಬೋದಂತ, ಗಿಡಗಳು ಮತ್ತೆ ಮಕ್ಳ ಹತ್ರ ಕೆಲಸ ಮಾಡಬಾರ್ದಂತ. This is my Lingaraja sir plan.
Oh, your Lingaraju sir plan is a brilliant beautiful plan.
ಇನ್ನೊಂದು ಐತೆ.
ಆಗ ಓ, ನಂಗೆ ಗೊತ್ತಾಯ್ತು. ಅಂದ್ರೆ ನೀರ್ ಬಂದಿಲ್ಲ ಅಂದ್ರೆ ಇಲ್ಲಿ ತುಂಬ್ಕೊಂಡು ತೊಳ್ಕೊಬೋದಾಯ್ತಾ? ಹಾ. ಓ, ನಿಮ್ಮ ಸ್ಕೂಲ್ ಪ್ರಕೃತಿ ಅಂದ ಸಖತ್ತಾಗೈತಪ್ಪ, ಸೋ ಬ್ಯೂಟಿಫುಲ್.
ನಮ್ಮ ಸ್ಕೂಲ್ಗೆ 2 ಅವಾರ್ಡ್ ಬಂದಿದ್ದಾವೆ ಮೇಡಮ್.
ಹೌದಾ? ಹಾ, ನಾನು ಅದು ವಿಷಯ ಬಂತು ನನಗೆ. ನಿಮ್ಮ ಲಿಂಗರಾಜ ಸರ್ ಆದವರು ಹೇಳಿದ್ರು ನನಗೆ. ಈಗ ಮಿಸ್ ರಾಜಿ ಅವರೇ, ಆ ಕಲ್ಲು ಮಣ್ಣು ಹೇತಕ್ ಬಂದಿರೋದು?
ನಮ್ಮ ಶಾಲೆಗೆ ಒಂದು ಬಿಲ್ಡಿಂಗ್ ಬಂದಿದೆ ಮೇಡಮ್.
ಹಾ,
ಅದನ್ನ ಕಟ್ಸ್ಬೇಕಂತ ಮರಳು ಕಲ್ಲು ಒಡ್ಸಿದೀವಿ, ಕಟ್ಸ್ಬೇಕು ಮೇಡಮ್.
ಆದ್ರೆ ನೀವು ಇದನ್ನ ಫೀಲ್ಡ್ ಮಾಡ್ಕೊಂಡಿದ್ರ ಮಕ್ಕಳ ಕಡೆ ಹೋಗಿ ಬೀಳ್ತಾರಲ್ವಾ ಕಲ್ಲೊಳಕ್ಕೆ?
ಮೇಡಮ್, ನಾವಿಲ್ಲಿ ಒಂದು ಲೈನ್ ಹಾಕಿದ್ವಿ, ಬಟ್ ಅದು ಕೆಡ್ಸೋಗಿದೆ.
ಹಾ,
ಆ ಕಡೆ ಯಾರು ಹೋಗ್ಬಾರ್ದು, ಈ ಕಡೆ ಆಟ ಆಡ್ತೀವಿ ಮೇಡಮ್.
ಅಕಸ್ಮಾತ್ ಹೋದ್ರೆ ನಿಮ್ಮ ಶಾಲೆಯಲ್ಲಿ ಪನಿಷ್ಮೆಂಟ್ ಏನಾದ್ರು?
ಬಟ್ ಪನಿಷ್ಮೆಂಟ್ ಏನು ಕೊಡಲ್ಲ, ಅದು ಸಣ್ಣ ಪುಟ್ಟ ಇದು ಮಾಡಿದ್ರೆ ಇಲ್ಲ ಒಂದು ಇಲ್ಲ ಎರಡು ಅದೇ ಅಷ್ಟೇ.
ಹ್ಮ್. ಓ, ತಿದ್ದುತ್ತಾರಾ?
ತಪ್ಪನ್ನು ತಿಂತಾರೆ ಅಷ್ಟೇ.
ಹ್ಮ್.
ಆಗಾಳಿ ಮೇಡಮ್, ಅದು ನಲಿಕಲಿ ರೂಮ್ 1 2 ಸೆಕೆಂಡ್ ಇರ್ತಾರೆ.
ಅದು ಹಾಂ ಹಾಂ
ಇದು ಆಲ್ರೆಡಿ ಲಾಕ್ ಮಾಡಿದ್ದಾರೆ.
ಹಾಂ
ಅಲ್ಲೇ 5 o'clock ತಾನೆ, ಅದಕ್ಕೆ ಅದರಿಂದ ಲಾಕ್ ಮಾಡಿದ್ದಾರೆ.
ಹಾಂ.
ಇದೆಲ್ಲ ನಮ್ಮ ಲಿಂಗರಾಜು ಸರ್ ಡ್ರಾಯಿಂಗ್.
ಹ್ಮ್.
ಇದು ಧ್ವಜ.
Oh, butterfly, so beautiful. Oh, bird, so cute bird.
Madam ಹಿಂದೆ ಬರ್ತೀರಾ ಮೇಡಮ್?
Miss, this is bird, okay?
ಹಾ, ಬನ್ನಿ. Okay sir,
ನಮ್ಮ ಮಕ್ಕಳು ನೋಡ್ರಿ, ಬೆಳಗ್ಗೆ ಬಂದು ಬೇಗ ಕಸ ಗುಡಿಸ್ಬೇಕಂತ ಪ್ರೀತಿಯಿಂದ ಪರ್ಕೆ ಹಾಕಿರ್ತಾ ಇದ್ದಾರೆ.
ನೋಡಿ ಇಲ್ಲಿ ಈ ಶಾಲೆಯಲ್ಲಿ ಎಷ್ಟು ಸುಂದರವಾಗೈತೆ.
ಏ ಪೇಪರ್.
ಕಸ ಗುಡಿಸ್ಬೇಕಂತ ಮಕ್ಕಳಿಗೆ ತುಂಬಾನೇ ಆಸೆ ಅಪ್ಪ. ನೋಡ್ರಿ, ಪಾರ್ಕೆ ಬೇರೆ ಬಚ್ಚಿಕೆ, ಅದ್ರ ಮೇಲೆ ಕಸ ಕಡ್ಡಿ ಎಲ್ಲ ಹಾಕೋರೆ. What a brilliant ಟ್ಯಾಲೆಂಟ್
Talent girl.
ಹಾ, ಆ ಕಡೆ ಹೋಗ್ಬಾರ್ದು, ಈ ಕಡೆ ಬನ್ನಿ ಸರಿ ಮೇಡಮ್.
ಚಿಲ್ಡ್ರನ್. ಹಾ, ಏನ್ ಬಣ್ಣ ಗಿಣ್ಣ ಓಡ್ಸವ್ರೆ, ಬಲ್ ಜೋರಾಗಿ ಓಡ್ಸವ್ರೆ.
ಹಾ ಮೇಡಮ್, ನಮ್ಮ Lingaraj sir and Muni sir talent madam.
ಹಾ, ಇದೇ ರೂಮು.
ಇದು ಓಲ್ಡ್ ಆಫೀಸ್ ರೂಮ್ ಅಂತೆ ಮ್ಯಾಮ್.
ಹಾ, ನಂಗೆ ಲಾಸ್ಟ್ ಟೈಮ್ ಒಂದು ವಿಷಯ ಗೊತ್ತಾಯ್ತು. ನವಾಗ ಆಫೀಸ್ ರೂಮ್ ಇತ್ತಂತಲ್ವಾ ಮಿಸ್ ರಾಜಿ ಅವರೇ?
ಎಸ್, ಇತ್ತು. ಆದರೆ ಮತ್ತೀಗ ಇಲ್ಲಿ ಮಕ್ಕಳಿಗೆ ಕುತ್ಕೊಳ್ಳೋಕೆ ಪ್ಲೇಸ್ ಇರಲಿಲ್ಲ ಅಂತ ಆ ಕಡೆ ಆಫೀಸ್ ರೂಮ್ ಮಾಡಿದ್ದಾರೆ ಮೇಡಮ್.
ನಾವು ಆಫೀಸ್ ರೂಮ್ ತಿಳ್ಕೊಬೋದಾ?
ಹಾಂ ಮೇಡಮ್, ಖಂಡಿತ ಮೇಡಮ್.
ಈಗ ಮಿಸ್, ಇದೆಲ್ಲ ಲಿಂಗರಾಜ್ ಸರ್ ಚಿತ್ರ ಬಿಡಿಸಿ.
ಇದೆಲ್ಲ Lingaraj sir.
Oh, this drawing, this school childrens.
Yes.
ಹಾಂ, yes madam.
Gautami and Tarun.
Oh,
No, other children sir.
what is this?
This room, this is middle room madam.
Middle room.
Middle room, I see.
See madam, drawings gone already
ಹಾಂ, ನನಗೆ ಇಲ್ಲಿ ಬೆಂಚಸ್ ಇದಾವೆ ಅಂತ ಗೊತ್ತಾಯ್ತು.
Gone.
madam.
ಹ್ಞೂ, ಅವೇ.
ಇದಾವೆ ಮಿಸ್, ಆದ್ರೆ ಎರಡೇ ಎರಡವೆ ನಮ್ಗೆ ಕುತ್ಕೊಳ್ಳೋಕೆ.
ಇದು
ಇದು ಅಡ್ಗೆ ರೂಮ್ ಮೇಡಮ್.
ಅಯ್ಯೋ, ನಮ್ ಬ್ಯಾಡ್ ಲಕ್, ಎಲ್ಲ ರೂಮು ಕ್ಲಿಯರ್ ಕೀ ಹಾಕೋರೆ, ನಾವು ನಿಮ್ಮ ರೂಮ್ ಸ್ವಲ್ಪ ನೋಡೋಕ್ಕೆ ಆಗಿಲ್ಲ.
ಮೇಡಮ್, ನೀವು ನಾಳೆ ಬರ್ತೀರಾ?
ನಾಳೆ ಸಮಯ ಆಗುತ್ತೆ.
ಇದು ನಮ್ಮ ಲಿಂಗರಾಜ್ ಸರ್. ಈಗ ಮೇಡಮ್, ನೀವು ಚೆಲ್ಲುತ್ತೀರ ಅನ್ನ ಇನ್ನೊಬ್ಬರ ಜೀವ ಅಂದ್ರೆ ಅನ್ನ ಚೆಲ್ಬಾರ್ದಂತ ನಮ್ಮ ಸರ್ ಗೋಲ್ಡ್ ಹಾಕಿದ್ದಾರೆ ಇಲ್ಲಿ.
ಹಾಂ ಹಾಂ, ಈ ಮಕ್ಕಳ ಸಹಾಯವಾಣಿ ಇದೇನು ಇದು?
ಇದು ಆಫೀಸ್ ರೂಮ್ ಮೇಡಮ್. ಇದು ಮಕ್ಕಳಿಗೆ ಯಾರಿಗಾದ್ರೂ ತೊಂದರೆ ಆದರೆ ಫೋನ್ ಮಾಡ್ಬೋದು
ಸಲಹೆ ಪೆಟ್ಟಿಗೆ ಅಂತ ಬರ್ತಾವ್ರೆ ಇಲ್ಲಿ ಸಲಹೆ ಪೆಟ್ಟಿಗೆ.
ಮೇಡಮ್. ಟೈಮ್ ಆಗಿದೆ ಅಲ್ವಾ, ಯಾರಾದ್ರೂ ತಗೊಂಡೋಗ್ತಾರಂತ ಹೊಡೆದಾಕ್ತಾರಂತ ಹೊರಗಡೆ ಇಟ್ಟಿದ್ದೀವಿ ಮೇಡಮ್.
ಹಾಂ ಹಾಂ, ಹೋ, ಇದು ಆಫೀಸ್ ರೂಮ್ ಹಾಗಾದ್ರೆ.
ಈಗ ಮೇಡಮ್, ನಮ್ಮ ಸರ್ ಬಾಳೆಹಣ್ಣೆಲ್ಲ ಆಲ್ರೆಡಿ ತಂದಿಕ್ಕ ಮಕ್ಳಿಗೋಸ್ಕರ.
ಬನಾನ ಚೆನ್ನಾಗಿದ್ದಾವೆ.
ತಿಂತೀರಾ ಮೇಡಮ್?
ಬೇಡ ಬೇಡ.
ಈಗ ಮಿಸ್
ಇಲ್ಲಿ ಸಲಹಾ ಪೆಟ್ಟಿಗೆ ಇದೇನಾ?
ಹೇಗಾಗಿದೆ?
ಸಲಹಾ ಪೆಟ್ಟಿಗೆ ಚೆನ್ನಾಗೈತೆ.
ಹಾಂ, ಇದೆ.
ಇದು head master chair.
ಚೆನ್ನಾಗಿದೆಯಾ madam? ಹಾಂ,
S.
that is head master chair. This is bureau.
What is this?
That is bureau.
ಸಂವಿಧಾನ.
Head master bureau.
That is
What is that photo? ಸಂವಿಧಾನ,
ಸಂವಿಧಾನ and constitution preamble.
constitution. Oh,
ಮಾಡ್ಕೊಬಿಡಲ್ಲ.
This is award,
Ambedkar is the brilliant.
ಅಷ್ಟೇನಾ ಮಾತಾಡ್ತೀರಾ?
my award, my school award.
Oh, where is one award? Only one award is there.
ನಾ
ಇನ್ನೊಂದು award is in computer madam. ಬನ್ನಿ ಮೇಡಮ್.
ಓ, ಈಗ ನಿಮ್ಮ ಶಾಲೆ ಚೆನ್ನಾಗಿದೆ.
ಹಾಂ ಮೇಡಮ್,
ಹ್ಞೂ, ಕಟ್.
ಈಗ ನಾವೀಗ ನಿಮ್ಮ ಶಿಕ್ಷಕರನ್ನ ಪ್ರಶ್ನೆ ಕೇಳಬೇಕು.
ಸಖತ್ತಾಗಿದೆ ಮೇಡಮ್. ಹಾಗಾಳಿ ಮೇಡಮ್, ಅದು ನಮ್ಮ ಶಾಲೆಯ ಲಿಂಗರಾಜ್ ಸರ್ ಮಾಡಿದ ನೀರು ಕೈ ತೊಳ್ಕೊಳ್ಳು, ತಟ್ಟೆ ತೊಳ್ಕೊಳ್ಳಲು ಪ್ಲೇಸ್.
ಓ, ಅದು ಡ್ಯಾಮಾ?
ಎಸ್, ಬನ್ನಿ ಮಿಸ್, ತೋರಿಸ್ತೀವಿ.
ಹಾಂ, ಅದು ಡ್ಯಾಮ್ ಮೇಡಮ್. ಬನ್ನಿ ಮೇಡಮ್. ಈಗಾಳಿ ಮೇಡಮ್, ಇವೆಲ್ಲ ನಾವೇ ಸಸಿಗಳು
ಇವು ಗಿಡಗಳ?
ಇವೆಲ್ಲ ನಾವು ಇಕ್ಕಿತ್ತು.
ನೆಟ್ಟಿರೋದು.
ಹೌದಾ?
Yes miss.
ಈಗಾಳಿ ಮೇಡಮ್, ಅವೆರಡು ನನ್ನವೇ ಗಿಡಗಳು
ಹೌದಾ?
ಬನ್ನಿ ಮಿಸ್, ಅಲ್ಲಿ ಫಸ್ಟ್ನಿಂದ ತೋರಿಸ್ಬೇಕು. ನೀವು ಫಸ್ಟಿಂದ ತೋರಿಸಿದ್ರೆ ಗೊತ್ತಾಗುತ್ತೆ ನಿಮಗೆ.
ಮೇಡಮ್. ಆ ಕಡೆ ಒಂದು ನೋಡ್ಕೊ ಬರ್ತೀರಾ?
ನೋಡಿದೀವಿ ಆಗ್ಲೇ, ಚೆನ್ನಾಗಿತ್ತು ಅದು.
ಇದ್ದಾನೆ ಮಿಸ್. ಇಲ್ಲಿ ಫಸ್ಟು ಸೊಂಪಾಗ ನೀರು ಬರ್ತದೆ ಮಿಸ್.
ಸೊಂಪಿಂದ ನೀರು ಬರ್ತವೆ.
ಅದೇ ಸೋಪ್ ಸಂಪ್ ತುಂಬ ಮೇಲೆ ಈ ತರ ನೀರ್ ಬರುತ್ತೆ.
ನೀರು ಬಂದು ಈ ಕಾಲುವೆ ಮಾಡಿದ್ವಲ್ಲ ಮಿಸ್, ಈ ಕಾಲುವೆದಾಗ ಬಂದು ಹಂಗೆ ಇಲ್ಲಿ ಪೈಪ್ ಹಾಕಿದ್ವಿ ನೋಡ್ರಿ, ಸ್ವಲ್ಪ ಮೂರು ಪೈಪ್ ಹಾಕ್ಬಿಟ್ಟಿದೀವಿ. ಅದ್ರಾಗ ಹಸಿ ನೀರು ತುಂಬ S, ಹಂಗಾಸಿ ಬಂದು ತುಂಬಿ ಈ ಗಿಡಕ್ಕೆಲ್ಲ ನೀರ್ ಹಾಕ್ತವೆ.
Pipe is there.
ಹಂಗೆ ತೊಟ್ಟ ತೊಳ್ಕೊಳಕ್ use.
What is this? Who is this plan is?
Lingaraju sir plan.
Oh, Lingaraju sir plan ಇದೆಯಾ? ನಮಗೆ ಸುಮಾರು ಸಲ ವಿಚಾರ ಬಂದಿತ್ತು. ಲಿಂಗರಾಜು ಸರ್ ಮಾಡಿರೋವೆಲ್ಲ ನಮ್ಮ TV 9ಲ್ಲಿ ಬಂದಿದ್ದಾವೆ. ಇವಾಗ ನಾವು, ಎಕ್ಸ್ಕ್ಯೂಸ್ ಮೀ ಲಿಂಗರಾಜು ಸರ್ ಅವರೇ.
ಮೇಡಮ್.
ಈಗ ನೀವು ಆ ಡ್ಯಾಮ್ ಯಾಕೆ ಅಂತ ಏತಕ್ಕೆ ಕಟ್ಟಿರೋದು?
ಮೇಡಮ್, ಈಗ ಅಲ್ಲಿ ಸಂಪ್ ತುಂಬಿಟ್ಟು ನೀರೆಲ್ಲ ವೇಸ್ಟ್ ಆಗ್ಬಿಡ್ತಾ ಇತ್ತು ಮೇಡಮ್. ಮತ್ತೆ ಒಂದ್ಸರಿ ಕರೆಂಟ್ ಹೋಗ್ಬಿಟ್ಟಾಗ ಮಕ್ಕಳಿಗೆ ಕೈ ತೊಳೆದಕ್ಕೆ ನೀರು ಕಷ್ಟ ಆಗ್ಬಿಡೋದು. ಒಂದ್ಸರಿ ಮೋಟ್ರ್ ನಮ್ಗೆ ಆನ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಈಗ ಸಂಪ್ ತುಂಬ್ಕೊಂಡು ಅಲ್ಲಿ ನೀರು ತುಂಬ್ಕೊಂತು ಅಂತಂದ್ಮೇಲೆ ಅದು it is a fresh water, so there is no soil mixed in it, so the water comes straightly from the sump. So ಅದನ್ನು ನಾವು ಮಕ್ಕಳು ಕೈ ತೊಳ್ಕೊಳ್ಳೋದಕ್ಕೆ, ತಟ್ಟೆ ತೊಳ್ಕೊಳ್ಳೋದಕ್ಕೆ, ಸಣ್ಣಲ್ಲಿ ಬಳಸ್ಕೊಳ್ಳೋದಕ್ಕೆ, ಆಮೇಲೆ ಹಾಗೆ ನೀರನ್ನ ಎದ್ದಿಟ್ಕೊಂಡು ಸಸಿಗಳಿಗೂ ಕೂಡ ಬಿಡಬೇಕು. ಆ ಥರ ಪ್ಲಾನ್ ಮಾಡಿ ಅದನ್ನ ಮಾಡಿದ್ರು madam. So that is the idea.
Sir, ನಾವು ಈಗ ಅಲ್ಲಿ ಬಿಲ್ಡಿಂಗ್ ಇದೆ ಅಲ್ವಾ? ಎರಡು ಬಿಲ್ಡಿಂಗ್ ಸೆಲೆಕ್ಷನ್ ಆಗಿದೆ ಅಂತ.
ಎಸ್.
ಅಲ್ಲಿ ಆ ಕಡೆ ಬಿಲ್ಡಿಂಗ್ ಕಟ್ತಾ ಇಲ್ಲ ಅಲ್ವಾ? ಮಕ್ಕಳಿಗೆ ಈ ಕಡೆ ಬಿಟ್ಟಿದ್ದೀರಾ, ಕಲ್ಗಿಲ್ಲ, ಕಲ್ಗೋಗಿ ಬಿದ್ರೆ ಸ್ವಲ್ಪ ಈ ಕಡೆ ಬಿಟ್ರೆ ಈ ಕಡೆ ಆಡ್ಕೊಂತಿದ್ರಲ್ವಾ? ಈ ಕಡೆ ಸ್ವಲ್ಪ ವರ್ಕ್ ಮಾಡಿ ಬಿಟ್ಬಿಟ್ಟು ಮತ್ತೆ ಆ ಕಡೆ ಹೋಗಿದ್ದಾರೆ. ಅದು ಆ ಥರನೇ ನಿಲ್ಲುತ್ತಾ ಇಲ್ವಾ?
ಇಲ್ಲ ಮೇಡಮ್, ಅದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಆಗಿ ಸ್ಟಾಪ್ ಆಗಿದೆ ಅಷ್ಟೇ. ಸೊ ನಮ್ಮ ಅಧಿಕಾರಿಗಳು ನಮ್ಗೆ ಹೇಳಿದ್ದಾರೆ, ಇಲ್ಲ ಅದು ಬಿಲ್ಡಿಂಗ್ ವರ್ಕ್ ನಡೆಯುತ್ತೆ ಅಂತೇಳಿ. ಸ್ವಲ್ಪ ಏನೋ ಒಂದಷ್ಟು ಟೆಕ್ನಿಕಲ್ ಇಶ್ಯೂಸ್ ಗೌರ್ಮೆಂಟ್ ಹಂತದಲ್ಲಿ ಅದು ಆಗುತ್ತೆ ಮೇಡಮ್. ಸೊ ಮಕ್ಕಳಿಗೇನು ಸಮಸ್ಯೆ ಆಗಲ್ಲ. So it will be all right and it will be constructed by the end of this March.
March. ಮತ್ತೆ ನಮ್ಮ ಮಾರ್ಚ್ ಬರ್ತೀವಿ ಸರ್. ನಿಮ್ಮ ಸ್ಕೂಲ್ ಯಾವ ಥರ ಬದಲಾವಣೆ ಆಗಿತ್ತೋ ನೋಡ್ತೀವಿ ನಾವು.
Thank you madam. ಇಷ್ಟೊತ್ತು ಸ್ಕೂಲ್ ನೋಡಿದ್ರೆ ನಿಮ್ಮ ಅಭಿಪ್ರಾಯ ಹೇಳಿ, ಏನು ಅನಿಸ್ತಾ ಇದೆ?
ನಮ್ಮ ಅಭಿಪ್ರಾಯ, school is very beautiful.
Thank you.
ಆದ್ರೆ ನಿಮ್ಮ ಐಡಿಯಾ ಮಾತ್ರ ಹಬ್ಬ ಸಖತ್ತಾಗಿದ್ದಾವೆ.
ಹೆಂಗೆ ಮೇಡಮ್ ಐಡಿಯಾ ಹೆಂಗೆ ಚೆನ್ನಾಗಿದೆ ಹೇಳಿ ಮೇಡಮ್.
ಅದು ಯಾವ ತರ ಬ್ರೈನ ನಮ್ಗಂತೂ ಗೊತ್ತಿಲ್ಲ. ಅದು ಯಾವ ಬ್ರೈನಲ್ಲಿ ಯೋಚನೆ ಮಾಡ್ತೀರಾ ನೀವು? ಆ ಐಡಿಯಾ ಸ್ವಲ್ಪ ನಮ್ಗೆ ಹೇಳಿದ್ರೆ ನಾವು ಸ್ವಲ್ಪ TV 9 ಸ್ವಲ್ಪ ಪ್ರಪಂಚಕ್ಕೆ ತಿಳಿಸ್ತೀವಿ ಅಂತ.
ಮೇಡಮ್, ಸಿಂಪಲ್ ಮೇಡಮ್, ಅದ್ರ ಬಗ್ಗೆ ಯೋಚನೆ ಮಾಡ್ತಿರ್ಬೇಕು ಯಾವಾಗಲೂ ನಾವು.
ಅದ್ರ ಬಗ್ಗೆ ಯೋಚ್ನೆ ನೀವು ಬೇರೆ ಕಡೆ
ಏನು ಮಾಡೋಣ ಈಗ, ನಮಗೂ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ. ಬಟ್ ಸ್ಕೂಲ್ ಅಂದ್ರೆ ನಮ್ಗೆ ಭಾಳ ಪ್ರೀತಿ. ಹಾಗಾಗಿ ಸ್ಕೂಲ್ ಬಗ್ಗೆ ಏನಾದ್ರು ವರ್ಕ್ ಮಾಡಬೇಕು ಅಂತ ನಮ್ಗೆ ಆಸಕ್ತಿ ಇರುತ್ತಲ್ಲ, ಅವಾಗ ಅವಾಗ ಡಿಫ್ರೆಂಟ್ ಡಿಫ್ರೆಂಟ್ ಐಡಿಯಾಸ್ ಬರ್ತಾ ಇರುತ್ತೆ. ಸ್ಕೂಲ್ ನಾವೇ ಮಾಡ್ಬೇಕಲ್ವಾ? So I am doing all this works.
So ನಾವ್ ಈ ತರ ಮಾಡೋ ಅಷ್ಟರಲ್ಲಿ ನೀವು ಕೆಲಸ ಮುಗಿಸ್ಬಿಟ್ಟಿದ್ದೀರಾ.
Yes madam, the work is completed now. This plastering work is Yes, this plastering work is completed now.
Completed, sir.
So
Tell your next plan, sir.
So my next plan is to, I don't know what is the next plan actually, but
Sir, ಇದು ನೀವು ಹೋದ್ಮೇಲೆ ಯಾವ ಟೀಚರ್ಸ್ ಬಂದ್ರು ಅವ್ರಿಗೆ ಯಾವ ಪ್ಲಾನ್ ಬರಲ್ಲ. ಅಷ್ಟೊತ್ತಿಗೆ ನೀವೆಲ್ಲ ಮಾಡಿಕ್ಕಿರ್ತೀರಲ್ವಾ?
Yes madam.
It's right?
Yes, right, absolutely right. ಯಾಕೆಂದರೆ ನಾವಿರೋವರೆಗೂ ಕೂಡ ಈ ಮಕ್ಳಿಗೇನು ಕೊರತೆ ಆಗಬಾರ್ದು. ನೆಕ್ಸ್ಟ್ ಯಾವುದೇ ಟೀಚರ್ಸ್ ಬಂದ ಕೂಡ ಪ್ರೀತಿಯಿಂದ ಬಂದ್ಬಿಟ್ಟು ಕೆಲಸ ಮಾಡಿ ಸ್ಕೂಲ್ ಚೆನ್ನಾಗಿದೆ ಅಂತ ಹೇಳೋಬೇಕು, ಮತ್ತೆ ಕೆಲಸ ಮಾಡೋದು ಖುಷಿ ಆಗಬೇಕು. So we are all doing all this work. Okay, ನಾವು can you get the cement, please?
O Raghu, I give, sir.
Yeah.